ಸ್ಮಗ್ಲಿಂಗ್ ಕೇಸ್ನಲ್ಲಿ ಅರೆಸ್ಟ್ ಆಗ್ತಾ ಇದ್ದಂತೆ ನಟಿ ಹೈಡ್ರಾಮವನ್ನ ಮಾಡಿದ್ದಾಳೆ. Ranya rao ನೌಟಂಕಿ ಆಟ ಬಯಲಾಗಿದೆ. ಬಂಧಿಸದಂತೆ ಕಣ್ಣೀರನ್ನ ಹಾಕಿದ್ಲು ಗೋಲ್ಡ್ ಬ್ಯೂಟಿ ರನ್ಯಾ. ಸಹಾಯಕ್ಕಾಗಿ ಅಂಗಲಾಚಿ ಬೇಡ್ಕೊಂಡಿದ್ದಾಳೆ ನಟಿ Ranya rao. ಪ್ರೊಟೋಕಾಲ್ ಸಿಬ್ಬಂದಿ ಮುಂದೆ ನಟಿ ರನ್ಯಾ ಗೋಳಾಟವನ್ನ ಮಾಡಿದ್ದಾಳೆ. ನಾನ್ ತಗ್ಲಾಕೊಂಡೆ, ನನ್ನಿಂದ ನನ್ನನ್ನ ನನ್ನ ಡ್ಯಾಡಿಗೂ ಕೂಡ ತೊಂದರೆ ಆಗುತ್ತೆ, DRI ಅಧಿಕಾರಿಗಳಿಂದ ಹೇಗಾದ್ರೂ ನನ್ನನ್ನ ಕಾಪಾಡು, ನನ್ನ ಡ್ಯಾಡಿ ಅಂಕಲ್ಗೆ ಕಾಲ್ ಮಾಡಿ ವಿಷಯ ತಿಳಿಸಿ, ವಿಷಯವನ್ನ ತಿಳಿಸುವಂತೆ ಬಸವರಾಜ್ಗೆ ನಟಿ ranya rao ಹೇಳಿದ್ದಾಳೆ. ಸಿಕ್ಕಾಕೊಂಡಂತಹ ಸಂದರ್ಭದಲ್ಲಿ ನಟಿ ಗೋಳಾಟವನ್ನ ಮಾಡಿದ್ದಾಳೆ. ಸಿಕ್ಕಾಕೊಳ್ತೀವಿ ಒಂದಲ್ಲ ಒಂದು ದಿನ ಅನ್ನುವಂತಹ ವಿಚಾರ ಅವರಿಗೂ ಕೂಡ ಗೊತ್ತಿರುತ್ತೆ. ಒಂದ್ ಕಡೆ ಪೋಸ್ಟ್ ಮ್ಯಾನ್ ರೀತಿಯಾಗಿ ಕೆಲಸವನ್ನ ಮಾಡಿದ್ದಾಳೆ ನಟಿ Ranya rao. Gold smuggling ಮಾಡುವಂತಹ ಸಂದರ್ಭದಲ್ಲಿ ಗೊತ್ತಿರ್ಲಿಲ್ವಾ ಮಾನ ಮರ್ಯಾದೆ ಹೋಗುತ್ತೆ, ತಮ್ಮ ತಂದೆ ಮಾನ ಮರ್ಯಾದೆ ಹೋಗುತ್ತೆ ಅನ್ನೋದು ಗೊತ್ತಿರ್ಲಿಲ್ವಾ? ಮಾಡಬೇಕು ಅಂದಾಗ ಎಲ್ಲವೂ ಕೂಡ ಚೆನ್ನಾಗಿ ಇರತ್ತೆ. ಎಲ್ಲ ಸಿಕ್ಕಾಕೊಂಡಂತಹ ಸಂದರ್ಭದಲ್ಲಿ ಅವ್ರು ಇವ್ರು ನೆನಪಾಗ್ತಾರೆ, ತಗ್ಲಾಕೊಂಡ್ಬಿಟ್ಟಿದ್ದೀನಿ ಅನ್ನೋದು ಗೊತ್ತಾಗತ್ತೆ. ಸೊ ಇದೀಗ ಕಂಬಿ ಎಣಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದ್ ಕಡೆ ಬೇಲ್ ಅರ್ಜಿಯನ್ನ ಕೂಡ ಸಲ್ಲಿಕೆ ಮಾಡಿದ್ರು, ಅದು ಕೂಡ ಮುಂದೂಡಿಕೆ ಆಗಿದೆ. ಸೊ ಇರುವಂತಹ ಭರವಸೆಗಳೆಲ್ಲವೂ ಕೂಡ ನೀರು ಪಾಲಾಗಿದೆ. ಮತ್ತಷ್ಟು ವಿಚಾರಣೆಯನ್ನ ಎದುರಿಸಬೇಕಾದಂತಹ ಪರಿಸ್ಥಿತಿಗಳು ಕೂಡ ನಿರ್ಮಾಣ ಆಗ್ತಾ ಇದೆ. ರಾಜಕೀಯ ನಂಟು ಇದೆ ಒಂದ್ ಕಡೆ, ಖಾಕಿ ನಂಟು ಕೂಡ ಇದೆ, ಖಾವಿ ನಂಟು ಕೂಡ ಇದೆ. ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ ಈ ಕೇಸ್? ದುಬೈನಲ್ಲಿ ಯಾರ ಸಂಪರ್ಕದಲ್ಲಿದ್ರು, ಅಲ್ಲಿಂದ ಹೇಗೆ ಈಕೆ ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಾ ಇದ್ರು, ಇಲ್ಲಿ ತೆಗೆದುಕೊಂಡು ಬಂದು ಯಾರಿಗೆ ಕೊಡ್ತಾ ಇದ್ರು, ಯಾರ ಆಟೋ ಚಾಲಕ, ಯಾರ್ದು ಆ ಆಟೋ? ಬೆಂಗಳೂರಿಗೆ ಬರ್ತಾ ಇದ್ದಂತೆಯೇ ಅಲ್ಲಿಂದ ಏರ್ಪೋರ್ಟಿಂದ ಸ್ವಲ್ಪ ದೂರ ಬರ್ತಾ ಇದ್ದಂತೆಯೇ ಒಂದು ಆಟೋ ನಿಂತಿರ್ತಿತ್ತಂತೆ. ಆ ಆಟೋದಲ್ಲಿ ಆಕೆ ಆ ಒಂದು ಗೋಲ್ಡ್ ಸ್ಮಗ್ಲಿಂಗ್ ಏನು ಗೋಲ್ಡ್ ಬಿಸ್ಕೆಟ್ಸ್ ಏನು ತೆಗೆದುಕೊಂಡು ಬಂದಿರ್ತಾರೋ ಅದನ್ನ ಆಟೋ ಡ್ರೈವರ್ಗೆ ಕೊಟ್ಟು ಕಳುಹಿಸ್ಕೊಡ್ತಾ ಇದ್ರಂತೆ. ಅದಾದ ನಂತರ ಆಕೆಗೆ ಕಮಿಷನ್ ಸಿಗ್ತಾ ಇತ್ತಂತೆ. ಸೊ ಇದೆಲ್ಲವೂ ಕೂಡ ಒಂದ್ ಕಡೆ ತನಿಖೆ ಸಂದರ್ಭದಲ್ಲಿ ಗೊತ್ತಾಗಿದೆ. ಈಗಾಗಲೇ ಒಂದ್ ಕಡೆ ranya rao ಸ್ನೇಹಿತ ತರುಣ್ ಕೂಡ ಅರೆಸ್ಟ್ ಮಾಡಲಾಗಿದೆ. DRI ಅಧಿಕಾರಿಗಳು ಐದು ದಿನಗಳ ಕಾಲ ತನಿಖೆಯನ್ನ ನಡೆಸಿ ಇದೀಗ ನ್ಯಾಯಾಂಗ ಬಂಧನಕ್ಕೂ ಕೂಡ ಒಪ್ಪಿಸಲಾಗಿದೆ. ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲೂ ಕೂಡ ಇರಲಿದ್ದಾರೆ ತರುಣ್.